ನಮಸ್ತೆ, UK27 Kannada ನ್ಯೂಸ್ಗೆ ಸ್ವಾಗತ. ಆರ್‌ಸಿಬಿಯಲ್ಲಿ 11 ಜನ ದುರಂತಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಎಂದು ಆಗ್ರಹಿಸಿ ಮನವಿ ಸಲ್ಲಿಸಲಾಯಿತು. ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಆರ್‌ಸಿಬಿ ವಿಜಯೋತ್ಸವದ ಕಾಲ್ತುಳಿತದ ಪ್ರಕರಣದ ಹಿನ್ನೆಲೆ 11 ಜನ ಮೃತರ ನೇರ ಹೊಣೆ ಎಂಬ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇವರಿಂದಲೇ ಈ ದುರಂತ ನಡೆಯಿತು. ಹೌದು ವೀಕ್ಷಕರೇ, ಸಿಎಂ ಅವರು ಯಾವುದೇ ಪೊಲೀಸ್ ಅನುಮತಿ ಇಲ್ಲದೆ ರಾಜ್ಯ ಸರ್ಕಾರ ತರಾತುರಿಯಲ್ಲಿ ತಮ್ಮ ಸ್ವಾರ್ಥಕ್ಕಾಗಿ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆರ್ಡರ್ ಎಂದು ಹಿರಿಯ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರಿಗೆ ಒತ್ತಾಯಿಸಿ ಆರ್‌ಸಿಬಿ ವಿಜಯೋತ್ಸವವನ್ನು ವಿಧಾನಸೌಧದ ಮುಂದೆ ಅದ್ದೂರಿಯಾಗಿ ಆಚರಿಸಿದ ಹಿನ್ನೆಲೆ ಈ ದುರಂತಕ್ಕೆ ಕಾರಣೀಭೂತರಾದರು ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ. ಇನ್ನೊಂದೆಡೆ ವಿರಾಟ್ ಕೊಹ್ಲಿ ಆಪ್ತ ಗೆಳೆಯನಾದ ನಿಖಿಲ್ ಸೋಸ್ಲೆ ಅವರು ಆರ್‌ಸಿಬಿಗೆ ಟಿಕೆಟ್ ಫ್ರೀ ಎಂದು ಮಾಧ್ಯಮಕ್ಕೆ ಹೇಳಿದಾಗ ರಾಜ್ಯಾದ್ಯಂತ ಕ್ರಿಕೆಟ್ ಅಭಿಮಾನಿಗಳು ಆರ್‌ಸಿಬಿ ವಿಜಯೋತ್ಸವಕ್ಕೆ ತಂಡೋಪತಂಡವಾಗಿ ಹರಿದು ಬಂದ ಹಿನ್ನೆಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಕೊರತೆಯಿಂದ ಪೊಲೀಸ್ ತುಳಿತಕ್ಕೆ 11 ಜನ ಅಮಾಯಕರು ಬಲಿಯಾದರು. ಹೌದು ವೀಕ್ಷಕರೇ, ವಿರಾಟ್ ಕೊಹ್ಲಿಯ ಆಪ್ತ ಗೆಳೆಯನಾದ ನಿಖಿಲ್ ಸೋಸ್ಲೆ ಅವರು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇವರೆಲ್ಲರೂ ತಮ್ಮ ಸ್ವಾರ್ಥಕ್ಕಾಗಿ ಆರ್‌ಸಿಬಿ ವಿಜಯೋತ್ಸವ ಆಚರಣೆ ಮಾಡಿಕೊಂಡು ತಾವು ಮಾಡಿರುವ ತಪ್ಪಿಗಾಗಿ ಕೊನೆಗೆ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಸೇರಿದಂತೆ 5 ಮಂದಿ ಅಧಿಕಾರಿಗಳ ಅಮಾನತು ಮಾಡಿದ ಆದೇಶವನ್ನು ಕೂಡಲೇ ರದ್ದುಗೊಳಿಸಬೇಕೆಂದು, ಎಂದಿನಂತೆ ಕಾರ್ಯನಿರ್ವಹಿಸಲು ಅನುಮತಿ ಕೊಡಬೇಕೆಂದು ಒತ್ತಾಯಿಸಿ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್, ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ ಎಸ್ ಹೂಗಾರ್ ಇವರ ನೇತೃತ್ವದಲ್ಲಿ ಕೊಪ್ಪಳ ಜಿಲ್ಲಾಧಿಕಾರಿ ಮೂಲಕ ರಾಜ್ಯಪಾಲರಿಗೆ ಈ ಮನವಿಯನ್ನ ಸಲ್ಲಿಸಲಾಯಿತು. ಈ ರಾಜ್ಯ ಸರ್ಕಾರ 11 ಜನ ಮೃತರ ಶವವನ್ನ ಇಟ್ಟುಕೊಂಡು ವಿಧಾನಸೌಧದಲ್ಲಿ ಲಕ್ಷಾಂತರ ಜನರ ಮುಂದೆ ಆರ್‌ಸಿಬಿ ಕಪ್ಪಿಗೆ ಮುದ್ದು ಕೊಟ್ಟು ವಿಜಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿದರು. ಇವರಿಗೆ 11 ಜನ ಮೃತರ ಶವವನ್ನ ಇಟ್ಟುಕೊಂಡು ಈ ಕಾರ್ಯಕ್ರಮ ಮಾಡೋದಕ್ಕೆ ಹೇಗೆ ಮನಸ್ಸು ಬಂತು ಎನ್ನುವ ಪ್ರಶ್ನೆ ಜನರದ್ದಾಗಿದೆ. News report Andappa Kolur, Koppal.
ಸಮಯ ಕೊಡದಾರ್ದನ ಸೇಮ್ ಮಾಡ್ರ ಅಂತ ಹೇಳ್ಬಿಟ್ರು. ಸೇಮ್ ಮಾಡ್ರ ಅಂದಾಗ ಇವ್ರ ಪೊಲೀಸ್ ನಿಯೋಜನೆ ಮಾಡೋಕ್ಕಾಗಲಿಲ್ಲ. ಕಾಲು ತುಳಿತದಿಂದ 11 ಮಂದಿ ಸತ್ರು. 11 ಮಂದಿ ಸತ್ರು ಅಂದರೆ ಅವ್ರು ತಪ್ಪಲ್ಲ, ಏನು ಇವತ್ತು ಒಂದು ಪೊಲೀಸರು ತಪ್ಪಲ್ಲ, ಅಧಿಕಾರಿಗಳ ತಪ್ಪ, ದಯಾನಂದ ಆನಂದ ತಪ್ಪಲ್ಲ. ಇವ್ರ ತಪ್ಪಿನಿಂದ, ಸರ್ಕಾರಿ ತಪ್ಪಲ್ಲಿಂದ ಇವತ್ತು ಪೊಲೀಸರು ಏನು ಅಧಿಕಾರಿಗಳ ಅಮಾನತಾದ್ರಲ್ಲ, ಪೂರ್ಣ ಇವತ್ತು ಅವ್ರನ್ನ.
ಅಲ್ಲಿ ಕಾಲು ತುಳಿತಾಯ್ತು. ನೀವು ತಪ್ಪು ಮಾಡಿ ಪೊಲೀಸ್ ಅಧಿಕಾರಿಗಳನ್ನ ಯಾಕ್ರಿ ಅಮಾನತ್ ಮಾಡಿದ್ರಿ? ಈ ನೀವು ನಿಮ್ಮ ತಪ್ಪು ಪೊಲೀಸರಿಗೆ ಹಾಕಕ್ ಹೋಗ್ಬೇಡ್ರಿ. ನೀವು ನಿಮ್ಮ ತಪ್ಪನ್ನು ನೀವೇ ತಿದ್ಕೋಬೇಕು. ಇವತ್ತು ರಾಜ್ಯದ ಜನತೆ ಎಲ್ಲ ನೋಡೈತಿ ಟಿವಿ ಮಾಧ್ಯಮದೊಳಗ, ಯಾರು ಏನು ತಡ್ರಿಲ್ಲ, ಎಲ್ಲರೂ ಅದರ ಬಗ್ಗೆ ಹೋರಾಟ ಮಾಡ್ಬೇಕಾಗತ್ತೆ ಇನ್ನ. ಯಾಕಂತಂದ್ರ ನೀವು ಅಮಾನತುಗೊಳಿಸಿದಂತ ಪೊಲೀಸ್ ಅಧಿಕಾರಿಗಳನ್ನ ಶೀಘ್ರದಲ್ಲಿ ಇವತ್ತು ಅವರನ್ನ ಕಾರ್ಯನಿರತರನ್ನಾಗಿ ಮಾಡಬೇಕು, ಅವರ ಅಮಾನತನ್ನ ರದ್ದುಗೊಳಿಸಬೇಕು. ಒಂದ್ ವೇಳೆ ರದ್ದುಗೊಳಿಸ್ತಾ ಇದ್ರ ಇಡೀ.